ಜನಪ್ರಿಯ ಶಾಸಕರಾದಂಥ ಭರಮಗೌಡ ಅಲಗೌಡ ಕಾಗೆಯವರು ಸುಮಾರು ಐದು ಬಾರಿಗೆ ಶಾಸಕರಾಗಿ ಈಗ ಜ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಕೂಡ. ಆದರೆ ಜನರ ನಂಬಿಕೆ ವಿಶ್ವಾಸದಿಂದ ಅವರು ಐದು ಬಾರಿ ಚುನಾಯಿತ ಪ್ರತಿನಿಧಿಯಾಗಿ ವಿಧಾನಸೌಧಕ್ಕೆ ಆರಿಸಿ ಆಯ್ಕೆಯಾಗಿ ಬಂದಿದ್ದಾರೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ಆ, ರಾಜು ಕಾಗೆ ಅವರು, ಆ, ಲಕ್ಷ್ಮಣ್ ಸವದಿ ಅವರು, ಆ, ಇಲ್ಲಿಯ ಶಾಸಕರಂತ ಲಕ್ಷ್ಮಣ್ ಸವದಿ ಅವರು, ಆ, ಇಬ್ಬರು ಅಣ್ಣ ತಮ್ಮ, ಅಣ್ಣ ಅಂದ್ರೆ ರಾಮ, ತಮ್ಮ ಅಂದ್ರೆ ಲಕ್ಷ್ಮಣ. ಈ ರೀತಿ ಇಬ್ಬರು ಕೂಡಿ ಕಿಶಿಂದ ಎರಡೂ ಕ್ಷೇತ್ರ, ಅಥಣಿ ಕ್ಷೇತ್ರದಿಂದ ಲಕ್ಷ್ಮಣ್ ಸವದಿ ಅವರು, ಕಾಗವಾಡ ಕ್ಷೇತ್ರದಿಂದ ರಾಜೀವ್ ಕಾಗೆ ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಇಬ್ಬರು ಒಂದಾಗಿ ಬಂದಿದ್ದಾರೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ಭೌಗೋಳಿಕ ಕ್ಷೇತ್ರ ಅಥಣಿ ಮತ್ತು ಕಾಗವಾಡ ಇದೇ ತಾಲೂಕಾ ಇರೋದ್ರ ಅಥಣಿ ತಾಲೂಕಾನೇ ಇತ್ತು. ಈಗ ತಾನೇ ಆಡಳಿತಾತ್ಮಕವಾಗಿ ಪೂರ್ಣ ಇನ್ನೂ ಕಾಗವಾಡಕ್ಕಿಲ್ಲ. ಹಿಂಗಿರೋದ್ರಿಂದ ಸಮೀಪ ಗ್ರಾಮಗಳು, ಸಮೀಪ ಹಳ್ಳಿಗಳು ಕೂಡ ಅಥಣಿಗೆ ಆಡಳಿತಾತ್ಮಕವಾಗಿ ಇನ್ನೂ ಅದಾವು. ಆದ್ರೆ ಇವತ್ತಿನ ದಿನ ಕೆಲವೊಬ್ಬರ ಯೂಟ್ಯೂಬ್ ಚಾನಲ್ದಾಗಲಿ ಹಿಂದೆ ಹಿಂಬಾಲಕರು ಏನು ರಾಜೀವ್ ಕಾಗೆ ಅವರ ಚುನಾವಣೆಗೆ ನಿಲ್ಲಂಗಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಬೇರೆದವರು ನಿಲ್ತೀವಿ ಮತ್ತು ಕಾಗವಾಡ ಕ್ಷೇತ್ರದ ಮುಂದಿನ ಅಭ್ಯರ್ಥಿ ಅಂತೇಳಿ ಕಿಶಿಂದ ವಾಟ್ಸಪ್ ಗ್ರೂಪ ಅಥವಾ ಫೋನ್ ಮೂಲಕ ಅಥವಾ ಹರಿಬಿಡುವುದು ಮಾಡೈತಿ. ಆದ್ರೆ ಈ ರೀತಿ ಮಾಡೋದ್ರಿಂದ ಅದಕ್ಕೆ ಹಿಂಬಾಲಕರು ಕಾಗವಾಡ ಮತಕ್ಷೇತ್ರದ ಮುಂದಿನ ಅಭ್ಯರ್ಥಿ ಚಿದಾನಂದ ಲಕ್ಷ್ಮಣ್ ಸವದಿ ಅವರು ಅಂತ ಹೇಳಿ ಕಿಶಿಂದ ಈಗಾಗಲೇ ಹಿಂಬಾಲಕರು ಬಿಂಬಿಸ್ತಾ ಇದ್ದಾರೆ.
ಯಾರು ಮಾಡಿದ್ರು ಯಾರು?
ಅದು ಲಕ್ಷ್ಮಣ್ ಸವದಿ ಅವರು ರಾಜೀವ್ ಕಾಗೆ ಅವರು ಮಧ್ಯೆ ವೈಮನಸ್ಸು ತರುವಂಥ ಕೆಲಸ ಮಾಡಬೇಡ್ರಿ ಅನ್ನುವಂಥದ್ದು ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಾಗೇನು ಆ, ಇತ್ತಂದ್ರೆ ಅವರು ಸ್ಪಷ್ಟೀಕರಣ ಕೊಡಬೇಕು ಅಂತ ನಮ್ಮದು ವಿಚಾರ ಐತಿ. ಕಾಗವಾಡ ಕ್ಷೇತ್ರದ ಶಾಸಕರು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಜೀವ್ ಕಾಗೆ ಅವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರೇ ಎಮ್ ಎಲ್ ಎ ಅಂತೇಳಿ ಕಿಶಿಂದ ತಾವು ಸ್ಪಷ್ಟೀಕರಣ ಕೊಡಬೇಕು ಮತ್ತು ಲಕ್ಷ್ಮಣ್ ಸ ಸ ಇವರು ಚಿದಾನಂದ ಸವದಿ ಅವರು ಕೂಡ ಸ್ಪಷ್ಟೀಕರಣ ಕೊಡಬೇಕು. ಏನಾದರೂ ಅವರು ಮೌನ ವಹಿಸ್ರಂದ್ರೆ ನಾವು ಏನಾದರೂ ಇದು ಆ, ಮುಂದಿನ ತಯಾರಿ ನಡೆದೈತೆ ಅಂತ ನಾವು ತಿಳ್ಕೊಬೇಕಾಗ್ತದೆ. ಆದ್ರೆ ಹಿಂಬಾಲಕರು ಏನು ಮಾಡತ್ತಾರಲ್ಲ ಅದನ್ನು ತಡೆ ಹಿಡ್ಬೇಕು. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರು ಒಬ್ಬರು ಪ್ರಭಾವಿ ನಾಯಕರು. ಹಿಂಗಿರೋದ್ರ ಅವ್ರು ಯಾವ ಕೊರ್ತಿಲ್ದೆ ಯಾರೇ ಏನೂ ಮಾಡಂಗಿಲ್ಲ. ಅವ್ರ ಹಿಂಬಾಲಕರು ಯಾವುದೇ ಏನೂ ಮಾಡಂಗಿಲ್ಲ. ಹಿಂಗಿರೋದ್ರಿಂದ ಅವರು ತಕ್ಷಣ ಅದನ್ನು ತಡೆ ಹಿಡಿಬೇಕು. ಮತ್ತು ಕಾಗವಾಡ ಶಾಸಕ ರಾಜೀವ್ ಕಾಗೆ ಅವರು ಮೊನ್ನೆ ಡಿ ಸಿ ಸಿ ಬ್ಯಾಂಕ್ಗೆ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಅಣ್ಣಾಸಾಬ್ ಜೊಲ್ಲೆ ಅವರು, ಉಪಾಧ್ಯಕ್ಷರಾಗಿ ರಾಜೀವ್ ಕಾಗೆ ಅವರು ಇಬ್ಬರು ಲಿಂಗಾಯತರ ಆಯ್ಕೆಯಾಗಿದ್ದರು. ಹಿಂಗಿರೋದ್ರಿಂದ ರಾಜ್ಯದಲ್ಲೇನೆ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಲಿಂಗಾಯತ ಮತದಾರರು ಇರೋದ್ರಿಂದ ಪ್ರಾತಿನಿಧ್ಯವನ್ನು ಲಿಂಗಾಯತ ಸಮಾಜಕ್ಕೆ ನೀಡಿದ್ದಾರೆ.
ಆದರೆ ಇವತ್ತಿನ ದಿವಸ ಅಥಣಿ ಮತ್ತು ಕಾಗವಾಡ ಕ್ಷೇತ್ರದಲ್ಲಿ ಕೂಡ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಮತ ಬ್ಯಾಂಕ್ಗಳು ಹೆಚ್ಚಿರೋದ್ರಿಂದ ಲಿಂಗಾಯತರಿಗೆ ಪ್ರಾತಿನಿಧ್ಯತೆಯನ್ನು ಕೊಡಬೇಕು. ನಾವು ಈಗ ಕಾಗವಾಡದಿಂದ ರಾಜೀವ್ ಕಾಗೆ, ಅಥಣಿಯಿಂದ ಲಕ್ಷ್ಮಣ್ ಸವದಿ ಅವರು ಲಿಂಗಾಯತರು ಅಂತ ಹೇಳಿ ಕಿಶಿಂದ ನಾವು ಇನ್ನೂವರೆಗೆ ಮತದಾನ ಮಾಡ್ಕೊತ ಬಂದದೆವು. ಆದ್ರೆ ಇವತ್ತಿನ ದಿವಸ ಹಿಂಬಾಲಕರು ಏನು ಮಾಡತ್ತಾರಲ್ಲ ಅದನ್ನು ತಕ್ಷಣ ತಡೆ ಹಿಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಹಿರಿಯ ಶಾಸಕರು ಇಡೀ ಜಿಲ್ಲೆಯಲ್ಲಿ ರಾಜೀವ್ ಕಾಗೆ ಅವರು ಮತ್ತು ಪ್ರಕಾಶ್ ಹುಕ್ಕೇರಿ ಅಂತ ಪ್ರಭಾವಿ ನಾಯಕರು ಹೇಳಿದಂಗೆ ಇಡೀ ಜಿಲ್ಲಾ ಲೀಡರ್ಗಳು ನಾವೆಲ್ಲರೂ ಕೂಡ ಕೇಳ್ಕೊತ ಬಂದದೆವು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ತಾವು ಇದನ್ನು ತಡೆ ಹಿಡಿಬೇಕು. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ನಾವು ಅಥಣಿ ಬೇರೆ ಅಲ್ಲ, ಕಾಗವಾಡ ಬೇರೆ ಅಲ್ಲ, ಭೌಗೋಳಿಕ ಕ್ಷೇತ್ರ ಒಂದೇ ಐತಿ. ಹಿಂಗಾಗಿ ಈಗ ತಾನೇ ಒಡೆದು ಕಾಗವಾಡಕ್ಕೆ ಹೋಗೈತೆ ಅದು. ಹಿಂಗಿರೋದ್ರಿಂದ ಈಗ ತಾಲೂಕಾ ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತು ಹಳ್ಳಿಗಳು ಅಷ್ಟೇ ಆ ಕಡೆ ಕಾಗವಾಡ ತಾಲೂಕು ಐತಿ, ಇನ್ನುಳಿದೆಲ್ಲ ಅಥಣಿ ತಾಲೂಕು ಅಂತ ಹೇಳಿ ಅದರ ಒಬ್ರಿಗೊಬ್ರು ಸಂಬಂಧ ಅದಾವು. ನಾವು ಕೂಡ ಇದೇ ರೀತಿ ಒಂದು ಸ್ವಲ್ಪ ಮುಂದುವರೆದದ್ದಾದ್ರೆ ನಾವು ಅಥಣಿ ಮತ್ತು ಕಾಗವಾಡ ಪಂಚಮಸಾಲಿ ಸಮಾಜದ ಸಂಘಟನೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕಾಗ್ತೈತಿ. ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ಮುಂದಿನ ತಯಾರಿ ಮಾಡ್ಕೋಬೇಕಾಗ್ತದೆ.
ಒಬ್ಬ ಶಾಸಕರ
ಆರೋಪ ಅಂತ ಅಲ್ಲ, ಇದು ವಾಟ್ಸಾಪ್ ಮತ್ತು ಫೇಸ್ಬುಕ್ ಗ್ರೂಪ್ನಲ್ಲಿ ಮುಂದಿನ ಕ್ಷೇತ್ರದ ಶಾಸಕರು ಚಿದಾನಂದ ಲಕ್ಷ್ಮಣ್ ಸವದಿ ಅವರು ಅಂತ ಹೇಳಿ ಕಿಸಿಂದ ಹಾಕೋದ್ರಿಂದ ಈ ಫೇಸ್ಬುಕ್ ಮತ್ತು ವಾಟ್ಸಾಪ್ ಗ್ರೂಪ್ನಲ್ಲಿ ಇದು ಬರುವುದರಿಂದ ಇದು ನಾವು ಸಾಹಜಿಕ ಚರ್ಚೆ ಗ್ರಾಸವಾಗಿದೆ.
ಅವ್ರ ಫಾಲೋವರ್ಸ್ ಹಾಕ್ತಾರ, ಅವ್ರ ಫಾಲೋವರ್ಸ್ ಹಾಕಿದ್ರೆ ಹಾಕ್ಯಾರ ಅವ್ರು, ಹಂಗೇನಿಲ್ಲ, ಹಾಕೋಲ್ಲ ನಾನು.
ಅಲ್ಲ, ಸೌದಿಯವರ ಮಾಡ್ಯಾರ ಅಂತ ಅವರೇ
ಫಾಲೋವರ್ಸ ಹಾಕ್ಯಾರು ಬರೋಬ್ಬರಿ, ಅವ್ರನ್ನ ಕೇಳಲ್ದ ಯಾರೋ ಫಾಲೋವರ್ಸ ಏನೂ ಇನ್ನೂವರೆಗೆ ಮಾಡಿಲ್ಲ.
ಹಂಗ್ಯಾಂಗ
ಅವ್ರು ಬಹಳಷ್ಟು ಬಲಿಷ್ಠವಾದ ಈ ಕ್ಷೇತ್ರದ ರಾಜಕಾರಣಿ ಮುತ್ಸದ್ದಿಗಳದಾರು. ಆ ರೀತಿ ಆಗ ಆಗ್ಬಾರ್ದು ಅನ್ನುವಂಥದ್ದು ನಮ್ಮದೈತಿ.
ಸೋಷಿಯಲ್.
ಆಮೇಲೆ ನೋಡಬೇಕಾದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ತಮ್ಮಷ್ಟಕ್ಕೆ ತಾವೇ ಸರ್ಕಾರಿ ರಂಗದಲ್ಲಿ ಅದು ಒಂದು ಸಂಸ್ಥೆ ಇರೋದ್ರಿಂದ ಆ ಸಂಸ್ಥೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸ್ವತಂತ್ರವಾಗಿ ಇದನ್ನಾಗೈತಿ. ಅದರೊಳಗೂ ಯಾವುದೇ ರೀತಿ ಭೇದ ಭಾವ ಇಲ್ಲ. ಆದ್ರೆ ಇಲ್ಲಿ ಇಲ್ಲಿ ಸ್ಥಳೀಯ ಸ್ಥಳೀಯವಾಗಿ ವಾಟ್ಸಾಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ ಬರೋದ್ರಿಂದ ಇದು ಆಗೈತಿ, ಇದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮದು ಅಭಿಪ್ರಾಯ ಐತಿ.
ಅವ್ರ್ಯಾರು ಹೇಳೋರು ನಿಲ್ಲಿಸ್ಲ.
ಈ ಸಮಾಜ ಬಲಿಷ್ಠವಾದಂಥ ಸಮಾಜ ಐತಿ. ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಸಮಾಜದ ಪರವಾಗಿ ಎರಡೂ ಕ್ಷೇತ್ರಕ್ಕೆ ಸಮಾಜದ ಪರವಾಗಿ ಕೆಲಸ ಮಾಡ್ತೀವಿ. ಕೂಡಲ ಸಂಗಮ ಜಗದ್ಗುರುಗಳಾದಂಥ ಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನು ಮತ್ತು ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳನ್ನು ಕರೆಸಿ ಮುಂದಿನ ದಿನಮಾನಗಳಲ್ಲಿ ನಾವು ಸಮಾಜದ ಏಳಿಗೆಗಾಗಿ ಶ್ರಮಿಸ್ತೀವಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.